ನಾವೆಲ್ಲ ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ಕಂಡವರು, ನೋಡಿದವರು, ಭಕ್ತಿಪೂರ್ವಕವಾಗಿ ದೇವರನ್ನ ವಂದಿಸುವವರು. ಇಲ್ಲಿ ಶಿವರಾತ್ರಿ ಎಂಬುದು ಬಹಳ ಭಕ್ತಿಪೂರ್ವಕವಾಗಿ ಧೂರಿಯಿಂದ ನಡೆಯುವಂತಹ ಒಂದು ಹಬ್ಬ, ಒಂದು ಪುಣ್ಯ ಕಾರ್ಯ. ಈ ಒಂದು ಕ್ಷೇತ್ರಕ್ಕೆ ಈ ಸಂದರ್ಭದಲ್ಲಿ ಬಯಲುಸೀಮೆಯಿಂದ, ಘಟ್ಟದ ಕಡೆಯಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಯಾತ್ರಾರ್ಥಿಗಳು ಹರಕೆ ಹೊತ್ತೋ ಅಥವಾ ಮನೋ ಇಚ್ಛೆಯನ್ನ ಈಡೇರಿಸಲು ದೇವರನ್ನು ಪ್ರಾರ್ಥಿಸಲು ಸುಗವೋ ಈ ದಾರಿಯಿಂದ ಬರ್ತಾ ಇರತಕ್ಕಂಥದ್ದನ್ನ ನಾವು ನೋಡಬೇಕು ಎಂದರೆ ಕೊಕ್ಕಡಕ್ಕೆ ಹೋಗಿ. ನೀವೆಲ್ಲ ಕಂಡಂತೆ ಕೊಕ್ಕಡ ಎಂಬುದು ಬೆಳ್ತಂಗಡಿ ತಾಲೂಕಿನ ಒಂದು ಪ್ರದೇಶ. ಶಿವರಾತ್ರಿಯ ಒಂದು ವಾರಕ್ಕಿಂತ ಮೊದಲೇ ನೂರಾರು ಸಂಖ್ಯೆಯಲ್ಲಿ ಯಾತ್ರಾರ್ಥಿಗಳು ಕೊಕ್ಕಡ ದಾರಿಯಲ್ಲಿ ಶ್ರೀ ಕ್ಷೇತ್ರ ದರ್ಶನಕ್ಕೆ ಸಾಗುತ್ತಿರುವುದನ್ನು ನಾವು ನೋಡಿಕೊಂಡು ಕಣ್ ತುಂಬಿಕೊಳ್ಳಬಹುದು. ಆದರೆ ಇಲ್ಲಿ ಒಂದು ವಿಶೇಷವಾದಂತಹ ವಿಷಯವನ್ನ ನಾನು ಪ್ರಸ್ತಾಪಿಸಲಿಕ್ಕೆ ಇಚ್ಛೆ ಪಡುತ್ತೇನೆ. ಈ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡದಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ, ರಕ್ತೇಶ್ವರಿ ಪೆಟ್ರೋಲ್ ಬಂಕ್. ಜೊತೆಗೆ ದಿಯಾ ಮತ್ತು ಧ್ಯಾನ್ ಕಾಫಿ ಸ್ಪೈಸಸ್, ಇದು ಕೂಡ ವಹಿವಾಟನ್ನ ಮಾಡಿಕೊಂಡಿರ್ತಕ್ಕಂತಹ ಒಬ್ಬ ಮಾಲೀಕರಿದ್ದಾರೆ. ನಾವು ಪ್ರೀತಿಯಿಂದ ಅವರನ್ನ ನಾರಾಯಣಣ್ಣ ಎಂದು ಕರೆಯುವ. ಅವರ ಹೆಸರು ನಾರಾಯಣ ಗೌಡ. ಕಳೆದ 3 ವರ್ಷಗಳಿಂದ ಶ್ರೀತರು ಈ ಒಂದು ದಾರಿಯಲ್ಲಿ ಬರತಕ್ಕಂತಹ ನೂರಾರು ಸಹಸ್ರಾರು ಸಂಖ್ಯೆಯ ಯಾತ್ರಾರ್ಥಿಗಳಿಗೆ ಸೇವಾ ರೂಪದಲ್ಲಿ ಬೆಳಗಿನ ಉಪಹಾರವನ್ನ ನೀಡಿ ಸಂತೃಪ್ತಿಯನ್ನ ಪಡೆಯುವಂತಹ ಒಬ್ಬ ವ್ಯಕ್ತಿ. ಕೇವಲ ಸಂತೃಪ್ತಿ ಮಾತ್ರವಲ್ಲ, ಅವರ ಬಾಯಾರಿಕೆಯನ್ನು ಇಂಗಿಸ್ತಕ್ಕಂಥದ್ದು, ಅವರ ಮೂಲಭೂತ ಅವಶ್ಯಕತೆಗಳಿಗೆ ಸ್ಪಂದಿಸ್ತಕ್ಕಂಥದ್ದು ಇವರ ಕಾಯಕದ ಇನ್ನೊಂದು ರೂಪ. ಇದೊಂದು ಅಪರೂಪದಲ್ಲಿ ಅಪರೂಪಕ್ಕೆ ಕಾಣಸಿಗುವಂತಹ ಒಂದು ಸೇವಾ ಕಾರ್ಯ. ಶ್ರೀಯುತ ನಾರಾಯಣಗೌಡರ ಈ ಸೇವೆ ನಿರಂತರವಾಗಿ ಮುಂದುವರಿಯಲಿ. ಮಾತ್ರವಲ್ಲ, ಅವರ ಈ ಒಂದು ಸೇವಾ ಕಾರ್ಯಕ್ಕೆ ಮಂಜುನಾಥ ದೇವರು ಆಯುರಾರೋಗ್ಯ ಐಶ್ವರ್ಯವನ್ನು ನೀಡಿ ಅವರನ್ನ ಭವಿಷ್ಯದ ದಿನಗಳಲ್ಲಿ ಒಂದು ಅಭಿವೃದ್ಧಿಯ ಪಥದಲ್ಲಿ ಸಾಗುವಂತೆ ಹರಸಲಿ ಎಂಬುದು ಎಲ್ಲರ ಬಾಯಲ್ಲಿ ಬರತಕ್ಕಂತಹ ಒಂದು ಮಾತು.
ನಾವು ಧರ್ಮಸ್ಥಳ ಪಾದಯಾತ್ರೆನ ಕಳೆದ 6 ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ಇವರು ಈ 3ನೇ ವರ್ಷದಿಂದ ಈ ಸೇವೆ ಮಾಡ್ತಾ ಇದ್ದಾರೆ. ಇವರು ಮಾಡ್ತಾ ಇರೋ ಸೇವೆ ತುಂಬಾ ಶ್ಲಾಘನೀಯ. ಭಕ್ತಾದಿಗಳಿಗೆ ಅಲ್ಲಿಂದ ಬಳಲಿ ಬಂದಿರ್ತಾರೆ, ಕೂತ್ಕೊಳ್ಳೋಕೆ ಚೇರ್ ಕೊಟ್ಟು, ಟಿಫನ್ ಕೊಟ್ಟು, ಕುಡಿಯೋದಕ್ಕೆ ಹಾಲೆಲ್ಲ ಕೊಟ್ಟು ತುಂಬಾ ಒಂದು ಒಳ್ಳೆಯ ಸೇವೆ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ಶಿವಾನಂದ್ ಪಾಟೀಲ್ ಅಂತ. ನಾವು ಬೆಂಗಳೂರಿಂದ ಹೊರಟು ಸಾಯಂಕಾಲಕ್ಕೆ ನಾವು ಧರ್ಮಸ್ಥಳ ಶ್ರೀನಾಥ್ ಮಂಜುನಾಥ ಸ್ವಾಮಿಯ ದರ್ಶನ ಮಾಡ್ಲಿಕ್ಕೆ ಬಂದಿದ್ವಿ. ಸೊ ಇಲ್ಲಿ ಸುಮಾರು ನಮ್ಮ ಸ್ನೇಹಿತರೆಲ್ಲಾನು ಕೂಡ ಇಲ್ಲಿ ಸುಮಾರು ವರ್ಷಗಳಿಂದ, ಸುಮಾರು ಒಂದು 6-7 ವರ್ಷಗಳಿಂದ ಪಾದಯಾತ್ರೆ ಬೆಂಗಳೂರಿಂದ ಬಂದು ಇಲ್ಲಿ ಈ ಕೊಡ್ತಕ್ಕಂತ ಈ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಮುಂಚೆ ಎಲ್ಲ ಮಜ್ಜಿಗೆ ಕೊಡ್ತಾ ಇದ್ರು, ಮತ್ತೆ ಇವಾಗ ಟಿಫಿನ್ ಮತ್ತೆ ಹಾಲಿನ ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ಮಲಗಲಿಕ್ಕೆ ಅಲ್ಲಿಂದ ಬಂದು ತಕ್ಕಂತ ಎಲ್ಲ ಭಕ್ತಾದಿಗಳು ಮಲಗಲಿಕ್ಕೆ ವ್ಯವಸ್ಥೆಯನ್ನು ಮಾಡಿ ಕೊಟ್ಟಿದ್ದಾರೆ. ಸೊ ಮಂಜುನಾಥ ಸ್ವಾಮಿ ಈ ಏನು ಇವತ್ತು ಈ ಸೇವೆ ಮಾಡ್ತಾ ಇದ್ದಾರೆ ಭಕ್ತಾದಿಗಳಿಗೆ, ಸೊ ಅವ್ರಿಗೆಲ್ಲರಿಗೂ ಇವತ್ತು ದೇವರು ಮಂಜುನಾಥ ಸ್ವಾಮಿ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯ ಜನಕ್ಕೆ ಅವರು ಈ ತರ ಸೇವೆಯನ್ನು ಒದಗಿಸಲಿ ಅಂತ ಆ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ನನ್ನ ಹೆಸರು ಲತಾ ಅಂತ. ನಾ ಹರಕಲಗುಡಿಯಿಂದ ಬರೋದು, ಆದರೆ ಹಾಸನಿಂದ ನಡ್ಕೊಂಡು ಬರೋದು. ನನಗೆ ಎಲ್ಲ ಒಳ್ಳೇದಾಗಿದೆ. 6 ವರ್ಷದಿಂದ ಬರ್ತಿದ್ದೀನಿ.
ವೀಕ್ಷಕರೇ, ಕಳೆದ 25 ವರ್ಷದಿಂದ ಸೋಮವಾರಪೇಟೆಯಿಂದ ಧರ್ಮಸ್ಥಳಕ್ಕೆ ಆಗಮಿಸುತ್ತಿರುವಂತಹ ಭಕ್ತಾದಿಯೊಬ್ಬರಿದ್ದಾರೆ, ಅವರನ್ನು ಮಾತನಾಡಿಸೋಣ.
ನಾನು ಸ್ವಾಮಿ ಸೇವಕ. ನಾವು ಅವರು ಕೊಟ್ಟಿರೋ ಜನ್ಮವನ್ನು ಹೇಗಾದ್ರೂ ಒಂದ್ ಕಡೆ ತೀರ್ಸ್ಕೊಬೇಕು. ನಾವು ಮಾಡಿರೋ ಪಾಪ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವು ಯಾವ್ದು ಪಾಪ ಮಾಡಿದ್ವಿ ನಮಗೆ ಗೊತ್ತಿರ್ಲಿಕ್ಕಿಲ್ಲ. ಹಾಗಾಗಿ ನಮ್ಗೆ ವರ್ಷದಲ್ಲಿ ನಾವು ಎಲ್ಲ ಪ್ರತಿಯೊಂದು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ, ಆದ್ರೆ 3 ದಿವಸ ನಮ್ಮ ದೇಹವನ್ನು ದಂಡಿಸ್ಕೊಂಡು ಬಂದು ಸ್ವಾಮಿಯ ದರ್ಶನ ಪಡ್ಕೊಂಡು ಹೋಗುವ ಹಾಗೆ ನಮಗೆ BP sugar ಇದ್ರೆ ಎಲ್ಲ ಕಮ್ಮಿ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಂಡು ಬರ್ತಾ ಇದ್ದೀನಿ. 25 ವರ್ಷ ಆಗಿದೆ. ಇನ್ನು ಮುಂದೆ ಎಲ್ಲಿವರೆಗೆ ಆ ಸ್ವಾಮಿ ನಮಗೆ ಶಕ್ತಿ ಕೊಡ್ತಾರೆ ಅಲ್ಲಿವರೆಗೂ ನಾವು ಬರ್ತಲೇ, ಅದರಲ್ಲೇನು ಇದೇ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಭಾನುವಾರ ಸಂಜೆ 9 ಗಂಟೆಗೆ ಸಾಲಿಗ್ರಾಮ ಬಿಟ್ಟಿದ್ದು. ಈಗ ಧರ್ಮಸ್ಥಳ ಬರ್ತದೆ. ಪಲ್ಲವಿ ಅಂತ ಹೆಸರು. ಅಂಗವಿಕಲ ಆದ್ರೂ ನಾವು ಪಾದಯಾತ್ರೆ ಬರಬೇಕು ಅಂತ ಬಂದರು.
ಹರಿ ಓಂ, ನಮಸ್ತೆ. ಪಾದಯಾತ್ರೆಗಳನ್ನು ಮಾಡಿಕೊಂಡು ಧರ್ಮಸ್ಥಳಕ್ಕೆ ಪಾದಯಾತ್ರಿಗಳು ಮಹಾಶಿವರಾತ್ರಿಗೆ ದೇವರ ದರ್ಶನಕ್ಕೆ ಪಾದಯಾತ್ರೆ ಮುಖಾಂತರ ಹಲವಾರು ಮಂದಿ ಬರ್ತಾ ಇದ್ದಾರೆ. ಇಲ್ಲಿ ಸುಮಾರು ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ ಧರ್ಮಸ್ಥಳವನ್ನು ಸೇರ್ಲಿಕ್ಕಿದ್ದಾರೆ. ಹಾಗೆ ನಮ್ಮ ಕೊಕ್ಕಡ ಪರಿಸರದಲ್ಲಿ ರಕ್ತೇಶ್ವರಿ ಪೆಟ್ರೋಲ್ ಪಾಯಿಂಟ್ ಹಾಗೂ ದಿಯಾ ಧ್ಯಾನ್ ಕೆಫೆ ಇವರ ಮಾಲಕರಾದ ಶ್ರೀಯುತ ನಾರಾಯಣಗೌಡರು ಭಕ್ತಾದಿಗಳಿಗೆ ಫಲಹಾರದ ಒಂದು ವ್ಯವಸ್ಥೆಯನ್ನು ಸುಮಾರು 3 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಹಾಗೆ ಬಂದ ಯಾತ್ರಾರ್ಥಿಗಳಿಗೆ ಪಾದಯಾತ್ರೆಯಲ್ಲಿ ಬರುವಂತಹ ಪ್ರತಿಯೊಬ್ಬ ಪಾದಯಾತ್ರಿಗೂ ಯಾವುದೇ ಒಂದು ತೊಂದರೆಗಳಾಗದೆ ಉತ್ತಮ ರೀತಿಯಲ್ಲಿ ಅವರಿಗೆ ದೇವರ ದರ್ಶನದ ಭಾಗ್ಯವು ಸಿಗಲಿ ಹಾಗೂ ಯಾವುದೇ ರೀತಿಯ ತೊಂದರೆಗಳಾಗದಾಗೆ ಅವರಿಗೆ ಯಾತ್ರೆ ಸುಖಮಯವಾಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಈ ಉಪಹಾರದ ವ್ಯವಸ್ಥೆಯನ್ನು ನಮ್ಮ ಹೋಳಿಗೆ ಮನೆ ಕ್ಯಾಟರ್ಸ್ ಆದ ಶ್ರೀಯುತ ಪ್ರಹ್ಲಾದ್ ಮರಾಠೆ ಅವರು ಕೂಡ ಇವರೊಟ್ಟಿಗೆ ಕೈ ಜೋಡಿಸಿದ್ದಾರೆ. ಇವರಿಗೆಲ್ಲರಿಗೂ ಇನ್ನೂ ಕೂಡ ಮುಂದಿನ ವರ್ಷಗಳಲ್ಲಿಯೂ ಕೂಡ ಇದೇ ರೀತಿ ಉತ್ತಮ ಸೇವೆ ಮಾಡುವಂತ ಭಾಗ್ಯ ದೇವರು ಕರುಣಿಸಲಿ ಅಂತೇಳಿ ನಾನು ಈ ಮೂಲಕ ಹೇಳ್ತಾ ಇದ್ದೇನೆ.
ನನ್ನ ಹೆಸರು ನಾರಾಯಣ ಅಂತೇಳಿ. ನಾವು ಇಲ್ಲಿ ಪೆಟ್ರೋಲ್ ಪಂಪ್ ಮತ್ತು ಧ್ಯಾನ್ದಿಯ ಕೆಫೆ ಅಂಡ್ ಸ್ಪೈಸಸ್ ಅಂತ ಉದ್ಯಮ ನಡೆಸಿದ್ದೇವೆ. ಸುಮಾರು ವರ್ಷಗಳಿಂದ ಇಲ್ಲಿ ನಮ್ಮ ಪೆಟ್ರೋಲ್ ಬಂಕಿನ ಮುಂದ್ಗಡೆ ಭಕ್ತಾದಿಗಳು ಮಹಾಶಿವರಾತ್ರಿಗೆ ತುಂಬಾ ಭಕ್ತಾದಿಗಳು ನಡ್ಕೊಂಡು ಹೋಗ್ತಿರುವ ಸಂದರ್ಭದಲ್ಲಿ ನಮಗೆ ಸಾಯಂಕಾಲ ಹೊತ್ತಿಗೆ ಬಂದು ಕೇಳ್ತೀವಿ, ನಾವು ಇಲ್ಲಿ ಮಲ್ಕೊಳ್ಬೋದಾ ಅಂತೇಳಿ. ನಾವು ಅದಕ್ಕೋಸ್ಕರ ಮನೆಯಿಂದ ಟರ್ಪಲ್ ತಂದು ಸುಮಾರು ವರ್ಷಗಳಿಂದ ಇಲ್ಲಿ ಅವರಿಗೆ ಮಲಗುವ ವ್ಯವಸ್ಥೆಯನ್ನು ಟರ್ಪಲ್ ಹಾಕಿ ಮಾಡ್ತಿದ್ದೇವೆ. ಆಮೇಲೆ ಕುಡಿಯುವ ನೀರು, ಆಮೇಲೆ ಶೌಚಾಲಯ, ಯಾರಿಗೆ ಬೇಕಾದರೂ ಚಾರ್ಜ್ ಮಾಡ್ಲಿಕ್ಕೆ ಇಡೀ ದಿವಸ ಚಾರ್ಜರ್ ವ್ಯವಸ್ಥೆ, ಏನು ಬೇಕಿದ್ರು ನಮ್ಮ ಕೈಯಿಂದ ಒಂದು ಕಿಂಚಿತ್ ಸೇವೆ ಮಾಡ್ಬೇಕಂತ ಒಂದು ಭಾವನೆ ಬಂತು. ಆದ್ರಿಂದ ಈ ಸಣ್ಣ ಒಂದು ವ್ಯವಸ್ಥೆಯನ್ನು ನಮ್ಮ ಪ್ರಹ್ಲಾದ್ ಮರಾಠೆ ಅವರು ಮತ್ತೆ ಅನೇಕರು ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ಕೊಡ್ತಿದ್ದಾರೆ, ಪ್ರತ್ಯಕ್ಷವಾಗಿ ಸಹಕಾರ ಮಾಡಿದ್ದಾರೆ. ಇನ್ನು ನಮಗೆ ಏನಂತ ಹೇಳಿದ್ರೆ, ಒಂದು ಸ್ವಲ್ಪ ನೀರು ಕೊಟ್ಟರು ಸಹ ಅವರ ಬಾಯಿಂದ, ಭಕ್ತಾದಿಗಳ ಬಾಯಿಂದ ಬರುವಂತ ಮಾತು ನಮಗೆ ಹೊಟ್ಟೆ ತುಂಬುತ್ತದೆ, ಮನಸ್ಸು ತುಂಬುತ್ತದೆ, ಎಲ್ಲ ತುಂಬಿ ಹೋಗ್ತದೆ. ಅದರ ಮುಂದೆ ಅವರ ಮಾತನಾಡೋ ಮಾತಿನ ಎದುರುಗಡೆ ನಮಗೆ ಹಣ ಯಾವುದು ಮುಖ್ಯವಲ್ಲ. ನಮಗೆ ಒಂದೇ ಮನಸ್ಸಲ್ಲಿ ಬರುವುದೇನೆಂದ್ರೆ ಅವ್ರಿಗೇನಾದರೂ ಒಂದು ಸೇವೆ, ಸಣ್ಣ ಸೇವೆ ಮಾಡ್ಬೇಕಂತ ಉದ್ದೇಶವನ್ನು ಇಟ್ಟುಕೊಂಡು ಕಳೆದ 3 ವರ್ಷದಿಂದ ಪ್ರಾರಂಭದಲ್ಲಿ ನಾವು ಮಜ್ಜಿಗೆ ನೀರನ್ನು ಮಾತ್ರ ಪ್ರಾರಂಭಿಸಿದ್ವು. ಆಗ ನಮಗೆ ಅನಿಸ್ತು, ಅದರ ಒಟ್ಟಿಗೆ ಏನಾದರೂ ಫಲಾಹಾರದ ವ್ಯವಸ್ಥೆ ಮಾಡುವಂತ ಹೇಳಿಕೊಂಡು ಅನಿಸಿತು. ಆದ್ದರಿಂದ ನಾವೀಗ ಕಳೆದ 2 ವರ್ಷದಿಂದ ಫಲಾಹಾರ, ಹಾಗೆ 3ನೇ ವರ್ಷ, ಇದು 3ನೇ ವರ್ಷ. ಇನ್ನು ಮುಂದೆ ಮುಂದೆನೂ ನಮ್ಮ ಶಕ್ತಿಯ ಅನುಸಾರ ಇನ್ನು ಸೇವೆಯನ್ನು ಮಾಡುವಂತ ನಮ್ಮ ಮನಸ್ಸಲ್ಲಿದೆ. ಹಾಗೆ ಇದರ ಜೊತೆಗೆ ನಮ್ಗೆ ಅನಿಸಿದ್ದು, ಇಲ್ಲಿ ಒಂದು ಆಶ್ರಮ ಇದೆ, ಇವರಿಗೆ ಕೊಡೋತ್ತಿಗೆ ಆ ಆಶ್ರಮಕ್ಕೂ ತಲುಪಿಸ್ತೇವೆ. ಹಾಗೆ ಎಂಡೋಸಲ್ಫಾನ್ನಲ್ಲಿ ಒಂದು 10-40 ಜನರಿದ್ದಾರೆ, ಅವರಿಗೂ ಈ ಫಲಾಹಾರವನ್ನು ತಲುಪಿಸುವ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
जटाटवीगलज्जलप्रवाहपावितस्थले गलेऽवलम्ब्य लम्बिताम्बुजङ्गतुङ्गमालिका।
जटाटवीगलज्जलप्रवाहपावितस्थले गलेऽवलम्ब्य लम्बिताम्बुजङ्गतुङ्गमालिका।